ಶ್ರೀಕೃಷ್ಣಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಒಂದು ಕಥೆ ಇದೆ. ದಾನ ಮಾಡುವುದಕ್ಕೆ ಬಹಳ ಮಹತ್ವ ಇದೆ ಶಾಸ್ತ್ರದಲ್ಲಿ, ಮತ್ತು ಧಾರಾಳತನಕ್ಕೂ ಕೂಡ ಅಷ್ಟೇ ಮಹತ್ವ ಇದೆ. ಒಂದು ಕಥೆ ಇದೆ. ಒಬ್ಬ ಕಡು ಜಿಪುಣ ಇದ್ದ. ಅವನು ಸಮಗ್ರ ಜೀವಮಾನದಲ್ಲಿ ಏನನ್ನೂ ದಾನ ಮಾಡಲಿಲ್ಲ, ಯಾರಿಗೂ ಒಳ್ಳೆಯದನ್ನು ಬಯಸಲೂ ಇಲ್ಲ, ಒಳ್ಳೆಯದನ್ನು ಮಾಡಲೂ ಇಲ್ಲ. ಆದರೆ ಒಮ್ಮೆ ಮಾತ್ರ ಜೀವನದಲ್ಲಿ ಯಾವತ್ತೂ ಒಂದೇ ಒಂದು ದಿನ ಒಬ್ಬ ತುಂಬ ದ ದರಿದ್ರ ಒಬ್ಬ ಬಂದಿದ್ದ ಅವನ ಮನೆಗೆ ಭಿಕ್ಷೆ ಕೇಳಲಿಕ್ಕೆ. ಆಗ ಅವನು ಏನು ಮಾಡ್ದ, ಭಿಕ್ಷೆ ಹಾಕಲಿಲ್ಲ. ಅಲ್ಲಿ ಹೋಗು, ಆ ಮನೆಗೆ ಹೋಗು, ಅವರು ನಿನಗೆ ಭಿಕ್ಷೆ ಹಾಕ್ತಾರೆ ಅಂತ ಬೆರಳು ತೋರಿಸ್ದ. ಅವನಿಗೆ ಅಲ್ಲಿಗೆ ಹೋದ, ಅವನು ದರಿದ್ರ ಅಲ್ಲಿಗೆ ಹೋದ, ಅವನಿಗೆ ಅಲ್ಲಿ ಭಿಕ್ಷೆ ಸಿಕ್ತು, ಅವನು ಖುಷಿ ಆಯಿತು. ಇದೊಂದೇ ಕೆಲಸ ಮಾಡಿದ್ದು, ಇನ್ನು ಯಾವ ಒಳ್ಳೆ ಕೆಲಸನೂ ಮಾಡಲಿಲ್ಲ ಅವನು. ಆಯಿತು, ಸತ್ತ, ಮರಣ ಆಯಿತು ಅವನಿಗೆ, ಯಮಲೋಕಕ್ಕೆ ಹೋದ, ಅವನಿಗೆ ನರಕಕ್ಕೆ ಹಾಕಿದ್ರು. ಯಾಕೆ ಒಳ್ಳೆ ಕೆಲಸ ಏನೂ ಮಾಡಿಲ್ವಲ್ಲ, ನರಕಕ್ಕೆ ಹಾಕಿದ್ರು. ನರಕದಲ್ಲಿ ವಿಚಿತ್ರ ಯಾತನೆ, ವಿಚಿತ್ರ ದುಃಖ. ಆದರೆ ಆ ಬೆರಳನ್ನು ಬಾಯಲ್ಲಿ ಇಟ್ಕೊಂಡ್ರೆ ಅವನಿಗೆ ಖುಷಿ ಆಗ್ತಿತ್ತಂತೆ, ಏನೋ ಒಂದು ಪಾನಕ ಕುಡಿದಷ್ಟು ಖುಷಿ. ಯಾವಾಗಲೂ ಬೆರಳನ್ನು ಬಾಯಲ್ಲಿ ಇಟ್ಕೊಂಡೇ ಇರ್ತಿದ್ದಂತೆ. ಆಮೇಲೆ ಎಲ್ಲರೂ ಕೇಳ್ತಾರೆ, ಯಾಕೆ ಹೀಗೆ ಇವನಿಗೆ ಬೆರಳಲ್ಲಿ ಅಮೃತ ಸಿಗ್ತಾ ಇದೆ, ಇವನಿಗೆ ಅಮೃತ ಅಂದರೆ ಅಮೃತ ಅಲ್ಲ, ಅಮೃತದಷ್ಟು ಖುಷಿ ಅವನಿಗೆ ಯಾಕೆ ಸಿಗ್ತಾ ಇದೆ ಅಂತ ಕೇಳಿದಾಗ ಯಮದೇವರು ಹೇಳ್ತಾರಂತೆ ಅಲ್ಲಿರುವಂತಹ ಪಾಪಿಗಳಿಗೆ, ಏನೂ ಸಾಧನೆ ಮಾಡಲಿಲ್ಲ ಅಂದರೆ ನೀವು ದಾನವನ್ನು ಮಾಡಿ ಭೂಲೋಕಕ್ಕೆ ಹೋದಾಗ ನಿಮಗೆ ನರಕ ಆಗಲ್ಲ, ಇನ್ನೊಬ್ಬರಿಗೆ ಒಳ್ಳೆಯದನ್ನು ಬಯಸಿ ನಿಮಗೆ ನರಕ ಆಗಲ್ಲ. ಇವನು ನೋಡಿ ಏನೂ ಒಳ್ಳೆಯದನ್ನು ಮಾಡಲಿಲ್ಲ, ಆದರೆ ಒಮ್ಮೆ ಮಾತ್ರ ಒಬ್ಬನಿಗೆ ಬೆಟ್ಟು ತೋರಿಸಿದ್ದ, ಅವರ ಮನೆಗೆ ಹೋಗಿ ನಿನಗೆ ಭಿಕ್ಷೆ ಸಿಗುತ್ತೆ ಅಂತ ಒಬ್ಬ ದರಿದ್ರನಿಗೆ ಬೆಟ್ಟು ತೋರಿಸಿದ್ದ. ಆ ಬೆಟ್ಟು ತೋರಿಸಿದ್ದಕ್ಕೆ ಇವನ ಬೆರಳಲ್ಲಿ ಅಮೃತ ಬರುತ್ತೆ ಅಂತ ಯಮದೇವರು ಉತ್ತರವನ್ನು ನೀಡಿದ್ರಂತೆ. ಇದೊಂದು ಸುಮ್ಮನೆ ಒಂದು ಕಥೆ ಆಯಿತಾ, ಮತ್ತು ಯಾವ ಪುರಾಣದಲ್ಲಿದೆ ಅಂತ ಕೇಳಬೇಡಿ, ಇದೊಂದು ಕಥೆ. ಅಂದರೆ ಧಾರಾಳತನಕ್ಕೆ ಅಷ್ಟು ಮಹತ್ವ ಇದೆ ಅಂತ ಹೇಳಲಿಕ್ಕೆ. ನಾವು ಏನನ್ನೂ ಕೊಡದೆ ಯಾರಿಗೆ ಏನನ್ನೂ ಒಳ್ಳೆಯದನ್ನು ಮಾಡ್ದೇ ಇದ್ದರೆ ನಮಗೆ ನರಕ ನಿಶ್ಚಯ ಅಂತ. ಅದಕ್ಕೆ ಯಾರಿಗೆ ಏನಾದರೂ ಕೊಡಬೇಕು ಅಂತ, ಆದಷ್ಟು ಇನ್ನೊಬ್ಬರಿಗೆ ಕೊಡಬೇಕು ಅಂತ ಹೇಳ್ತಾರೆ ಶಾಸ್ತ್ರಕಾರರು. ನಮ್ಮ ಶ್ರೀ ರಾಘವೇಂದ್ರ ಮಂತ್ರಮಂದಿರಕ್ಕೆ ಅನೇಕ ದಾನಿಗಳು ತುಂಬ ನಾ ಅನೇಕರು ತಮ್ಮ ಕೈಲಾದಷ್ಟು ಸೇವೆಯನ್ನು ಸಲ್ಲಿಸಿದ್ದಾರೆ. ಈಗಾಗಲೇ ಕಾಶಿಯ ಗಂಗಾ ತಟದಲ್ಲಿ ಸ್ಥಳವನ್ನು ಖರೀದಿ ಮಾಡಿದ್ದೀವಿ. ಆಯಾ ಭಕ್ತರಿಗೆ ಆಯಾ ಪುಣ್ಯ ಸಲ್ಲಬೇಕು. ಈ ದೃಷ್ಟಿಯಲ್ಲಿ ಆ ಕಾಶಿಯ ತಟದಲ್ಲಿ, ಗಂಗೆಯ ತಟದಲ್ಲಿ ಮಂತ್ರಮಂದಿರಕ್ಕೆ ಜಾಗ ಖರೀದಿಯಾಗಿದೆ.
ಇನ್ನು ಕನ್ಸ್ಟ್ರಕ್ಷನ್ ಪ್ರಾರಂಭ ಆಗಬೇಕಾಗಿದೆ. ಮತ್ತು ಆ ಒಂದು ಸ್ಥಳ ವಿಶೇಷಕ್ಕೋಸ್ಕರ ಇವತ್ತಿನ ದಿವಸ ನಮ್ಮ ಹೊಸಕೆರೆ ಹಳ್ಳಿಯಲ್ಲೇ ವಾಸ ಮಾಡ್ತಾ ಇರುವಂತಹ ಹೆಚ್ ಕೆ ಶ್ರೀಮತಿ ಮಂಜುಳಾ ಇವರು ಹತ್ತು ಸಾವಿರ ರೂಗಳನ್ನು ದಾನವನ್ನಾಗಿ ನೀಡಿದ್ದಾರೆ. ಇವರಿಗೆ ಗುರುರಾಯರು ಪೂರ್ಣವಾಗಿ ಅನುಗ್ರಹವನ್ನು ಉಂಟು ಮಾಡ್ತಾರೆ. ಮತ್ತು ಈ ಇವರು ಈ ಇವತ್ತು ನೀಡಿದ ಹತ್ತು ಸಾವಿರ ದೇಣಿಗೆ ಅವರು ಇರುವ ತನಕ, ಆಮೇಲೆ ಅವರ ಮುಂದಿನ ಎಲ್ಲ ಜನ್ಮಗಳಲ್ಲೂ ಅವರಿಗೆ ಫಲವನ್ನು ನೀಡುತ್ತೆ. ಅವರ ಹತ್ತು ಸಾವಿರ ನಿಧಿ ಅದು ಶಾಶ್ವತ ಎಫ್ ಡಿ, ಅದು ಈ ಜನ್ಮಕ್ಕೆ ಮಾತ್ರ ಅಲ್ಲ, ಜನ್ಮ ಜನ್ಮಾಂತರಕ್ಕೂ ಅದು ಎಫ್ ಡಿ ಆಗಲಿದೆ. ಅದು ಕಾಶಿ ಮಂತ್ರ ಮಂದಿರಕ್ಕೆ ಅದು ವಿನಿಯುಕ್ತವಾಗ್ತಾ ಇದೆ. ಅವರ ಹೆಸರಿನಲ್ಲಿ ಅಲ್ಲಿ ಶಾಶ್ವತವಾಗಿ ಅವರ ಆ ಸೇವೆ ಆ ದೇವರಿಗೆ ಸಲ್ತಾನೇ ಇರುತ್ತೆ. ಅವರಿಗೆ ತುಂಬ ಹೃದಯದ ಧನ್ಯವಾದಗಳು. ಅವರಿಗೆ ಎಲ್ಲ ರೀತಿಯಲ್ಲೂ ಕೂಡ ಶ್ರೇಯಸ್ಸಾಗಲಿ. ಶ್ರೀಮತಿ ಹೆಚ್ ಕೆ ಮಂಜುಳಾ ಇವರು ಆ ನಲವತ್ತೆಂಟು ದಿವಸಗಳ ಕಾಲ ಕನಕಾಭಿಷೇಕ ಸೇವೆಯಲ್ಲೂ ಕೂಡ ಪಾಲ್ಗೊಂಡಿದ್ದರು. ಇವರಿಗೆ ತುಂಬ ಅನಾರೋಗ್ಯ ಇತ್ತು. ದೇವರ ಅನುಗ್ರಹದಿಂದ ಅದರ ಚೇತರಿಕೆ ಕಾಣಿಸಿದೆ. ಡಾಕ್ಟರ್ ಬಳಿ ಹೋಗದೇ ಇದ್ದರೂ ಕೂಡ ಆ ಚೇತರಿಕೆ ಅವರಲ್ಲಿ ಉಂಟಾಗಿದೆ. ಅವರಿಗೆ ಸಂತೋಷ ಆಗಿದೆ. ಅದಕ್ಕೋಸ್ಕರ ಮತ್ತಷ್ಟು ದೇವರ ಸೇವೆಗೋಸ್ಕರ ಅವರು ಹತ್ತು ಸಾವಿರ ದೇಣಿಗೆಯನ್ನು ನೀಡಿದ್ದಾರೆ. ಇವರು ಪುನಃ ಮುನ್ನೂರ ಅರವತ್ತು ದಿವಸಗಳ ಶ್ರೀಕರ ನಾರಾಯಣ ದೇವರ ಸೇವೆಯಲ್ಲೂ ಕೂಡ ಪಾಲ್ಗೊಳ್ಳಲಿಕ್ಕೆ ಉತ್ಸಾಹವನ್ನು ಹೊಂದಿದ್ದಾರೆ. ಇವರಿಗೆ ಎಲ್ಲ ರೀತಿಯಲ್ಲೂ ಕೂಡ ಒಳ್ಳೆಯದಾಗಲಿ. ಇವತ್ತಿನ ದಿವಸ ರಾಯರ ನಾಮಲೇಖನವನ್ನು ಮಾಡಿದವರು ಶ್ರೀಮತಿ ಸುಮಿತ್ರಾ ಶಂಕರ್. ಇವರು ಒಂದು ನೂರು ಪುಸ್ತಕಗಳನ್ನು ಶ್ರೀರಾಘವೇಂದ್ರ ಎಂಬ ನಾಮಲೇಖನದಿಂದ ಪರಿಪೂರ್ಣ ಮಾಡಿದ್ದಾರೆ. ಅತ್ಯಂತ ಶ್ರದ್ಧಾಭಕ್ತಿಗಳಿಂದ ರಾಯರ ಸೇವೆಯನ್ನು ಸಲ್ಲಿಸಿದ ಇವರು ಈಗ ಎರಡು ಮಾತುಗಳನ್ನು ಆಡ್ತಾರೆ, ಕೇಳೋಣ ಬನ್ನಿ.
ಹರಿ ಓಂ ಶ್ರೀ ಗುರುಭ್ಯೋ ನಮಃ. ಓಂ ಶ್ರೀ ರಾಘವೇಂದ್ರಾಯ ನಮಃ. ಮೊದಲನೆಯದಾಗಿ ಸಹಸ್ರಕೋಟಿ ಶ್ರೀ ರಾಘವೇಂದ್ರ ನಾಮಲೇಖನ ಯಜ್ಞವನ್ನು ಮಾಡುತ್ತಿರುವಂಥ ಈ ಮಂತ್ರ ಮಂದಿರದವರಿಗೆ ನನ್ನ ವಂದನೆಗಳು. ಈಗಾಗಲೇ ನಾನು ಒಂದು ಲಕ್ಷ ಬಾರಿ ಶ್ರೀ ರಾಘವೇಂದ್ರ ನಾಮಲೇಖನ ಬರೆದು ಮುಗಿಸಿರುತ್ತೇನೆ. ಒಮ್ಮೆ ರಾಯರ ಮಠಕ್ಕೆ ಹೋದಾಗ ಒಂದಿಷ್ಟು ಬುಕ್ ಇದ್ದಿತ್ತು, ಅಲ್ಲಿ ತಗೊಂಡು ಬಂದೆ, ಒಂದಿಷ್ಟು ಜನಿಗೂ ಕೊಟ್ಟೆ. ಆವಾಗ ನನಗನ್ನಿಸ್ತು ನಾನು ಒಂದು ಲಕ್ಷ ಬರಿಬೇಕು ಅಂತ ಅನಿಸಿ ಒಂದು ನೂರು ಬುಕ್ಕನ್ನು ಆರ್ಡರ್ ಮಾಡಿ ತರ್ಸ್ಕೊಂಡೆ. ತರ್ಸ್ಕೊಂಡ ಟೈಮಿಗೆ ನಾ ಮಂತ್ರಾಲಯಕ್ಕೆ ಹೋಗಿದ್ದೆ. ಮಂತ್ರಾಲಯಕ್ಕೆ ಹೋಗಿ ಅಲ್ಲಿ ಸಂಕಲ್ಪ ಮಾಡ್ಕೊಂಡು ಬಂದು ಬರೀಲಿಕ್ಕೆ ಶುರು ಮಾಡಿದೆ. ಬರೀಲಿಕ್ಕೆ ಶುರು ಮಾಡ್ಬೇಕಾದ್ರೆ ನನಗೆ ಕೈ ನೋವಿದೆ, ಆಗುತ್ತೋ ಇಲ್ಲ ಅಂತ ಒಂಥರ ಭಯ. ಆದರೂ ರಾಯರ ಅನುಗ್ರಹದಿಂದ ಆಗತ್ತೆ ಅಂತ ಒಂದು ಧೈರ್ಯ ಮಾಡಿ ಬರೀಕ್ ಶುರು ಮಾಡಿದೆ. ಬರೀಕ್ ಶುರು ಮಾಡಿದ್ಮೇಲೆ ಏನೋ ಒಂಥರ ನೆಮ್ಮದಿ, ಪಾಸಿಟಿವ್ ಎನರ್ಜಿ ಅಂತಾರಲ್ಲ ಆ ಟೈಪು, ಒಳ್ಳೆ ಖುಷಿ ಆಯಿತು. ಬರೆದು ಮುಗಿಸಿದ್ದೆ. ಆಮೇಲೆ ಮತ್ತೆ ಈಗ ಅದು ಒಂದು ಲಕ್ಷ ಆದಮೇಲೆ ಮತ್ತು ಹತ್ತು ಹದಿನೈದು ಬುಕ್ ಬರಿತಾ ಬರೆದು ಮುಗಿಸಿರ್ತೇನೆ. ಈಗ ಆಮೇಲೆ ಇದು ಇಂದೊಂದು ಇದೊಂದು ಇಂಥ ಒಂದು ಅವಕಾಶವನ್ನು ಕೊಟ್ಟಂತ ನಾ ಈ ಮಂತ್ರಮಂದಿರದವರಿಗೆ ನಾನು ಮತ್ತೊಮ್ಮೆ ತುಂಬು ಹೃದಯದ ಧನ್ಯವಾದಗಳು. ನೀವ್ಯಾರಾದ್ರೂ ಈ ಬುಕ್ಕನ್ನು ಬರೆಯೋರಿದ್ರೆ ಈ ಬುಕ್ ಮಂತ್ರಮಂದಿರದಲ್ಲಿ ಸಿಗುತ್ತೆ. ಅವ್ರಿಗೆ ವಾಟ್ಸಪ್ನಲ್ಲಿ ಮೆಸೇಜ್ ಮಾಡಿ ಅವ್ರು ಕಳಿಸ್ತಾರೆ. ತರ್ಸ್ಕೊಂಡು ಏನೋ ಒಂದು ನಂಬಿಕೆ, ಭಕ್ತಿ, ಶ್ರದ್ಧೆಯಿಂದ ನೀವು ಏನಾದರೂ ಬೇಡಿಕೆ ಇದ್ರೆ ಸಂಕಲ್ಪ ಮಾಡಿಕೊಂಡು ಬರೀಲಿಕ್ಕೆ ಶುರು ಮಾಡಿ. ರಾಯರು ಈಡೇರಿಸೇ ಈಡೇರಿಸ್ತಾರೆ. ನನ್ನ ಇದು ಅನುಭವ. ಮತ್ತೆ ರಾಯರು ಕಲಿಯುಗದ ಕಾಮಧೇನು ಅಂತ ಹೇಳ್ತಾರಲ್ಲ, ಹಾಗೆ ನಾವೆಲ್ಲರೂ ದಿನದಲ್ಲಿ ಒಂದಿಷ್ಟು ಟೈಮನ್ನ ಈ ಬುಕ್ಕನ್ನು ಬರೆಯೋ ಸಲುವಾಗಿ ಇಟ್ಕೊಂಡು ಹನಿ ಹನಿ ಕೂಡಿ ಹಳ್ಳ ಅಂತ ಹೇಳ್ತಾರೆ, ಅದೇ ಟೈಪ್ನಲ್ಲಿ ನಮ್ಗೆ ಎಷ್ಟಾಗುತ್ತೋ ಅಷ್ಟು ಬರೆದು ಆದಷ್ಟು ಬೇಗ ಈ ಸಹಸ್ರ ಕೋಟಿ ನಾಮಲೇಖವನ್ನು ಬರೆದು ಮುಗಿಸೋಣ. ಈ ಮನ್ ಇಂಥ ದೊಡ್ಡ ಮಹಾಯಜ್ಞದಲ್ಲಿ ಭಾಗವಹಿಸೋಣ, ರಾಯರ ಕೃಪೆಗೆ ಪಾತ್ರರಾಗೋಣ. ಜೈ ಶ್ರೀರಾಮ್.
ಇಲ್ಲಿಯ ತನಕ ತಾವು ಕೇಳಿದಂತೆ ಶ್ರೀಮತಿ ಸುಮಿತ್ರಾ ಶಂಕರ್ ಇವರು ಒಂದು ಲಕ್ಷ ಬಾರಿ ಶ್ರೀರಾಘವೇಂದ್ರ ಅಂತ ಬರೆದು ಸುಮ್ಮನೆ ಕುಳಿತಿಲ್ಲ. ಪುನಃ ನಾನು ಬರೀತೀನಿ ಅನ್ನುವಂಥ ಉತ್ಸಾಹದಲ್ಲಿ ಮುಂದಿನ ಒಂದು ಲಕ್ಷದ ನಾಮಲೇಖನಕ್ಕೂ ಕೂಡ ಸಂಕಲ್ಪವನ್ನು ಮಾಡಿದ್ದಾರೆ. ಹಾಗೂ ನೀವೆಲ್ಲರೂ ಕೂಡ ನಾಮಲೇಖನವನ್ನು ಮಾಡಿ ಎಂಬುದಾಗಿ ಹೇಳಿದ್ದಾರೆ. ಇವರಿಗೆ ಹರಿವಾಯು ಗುರುಗಳು ಪೂರ್ಣವಾದ ಆಯುಷ್ಯ ಆರೋಗ್ಯಗಳನ್ನು ನೀಡಿ ಹರಸಲಿ, ಅನುಗ್ರಹವನ್ನು ಉಂಟು ಮಾಡಲಿ. ಇವರಿಗೆ ನಮ್ಮ ಕಾಶಿ ಮಂತ್ರಮಂದಿರದ ವತಿಯಿಂದ ಪ್ರಶಸ್ತಿಯನ್ನು ಇವತ್ತಿನ ದಿವಸ ಪ್ರದಾನ ಮಾಡುತ್ತಿದ್ದೇವೆ. ಇವರಿಗೂ ಇವರ ಕುಟುಂಬಕ್ಕೂ ಎಲ್ಲ ರೀತಿಯಲ್ಲೂ ಕೂಡ ಗುರುರಾಯರ ಅನುಗ್ರಹವು ಉಂಟಾಗಲಿ ಎಂಬುದಾಗಿ ಹೇಳ್ತಾ, ನೀವು ಕೂಡ ರಾಯರ ನಾಮಲೇಖನದಲ್ಲಿ ಪಾಲ್ಗೊಳ್ಳಿ ಮತ್ತು ಕಾಶಿ ಮಂತ್ರಮಂದಿರಕ್ಕೆ ಕೈಲಾದ ಸೇವೆಯನ್ನು ಸಲ್ಲಿಸಿ ನಿಮ್ಮ ಹೆಸರನ್ನು ಶಾಶ್ವತವಾಗಿಸಿ ಎಂಬುದಾಗಿ ಹೇಳ್ತಾ, ಎಸ್ ಸರ್ವಗುಣಸಂಪೂರ್ಣ ಸರ್ವದೋಷ ವಿವರ್ಜಿತಃ ಪ್ರೀಯತಾಂ ಪ್ರೀತೇವಾಲಂ ವಿಷ್ಣುರ್ಮೇ ಪರಮಸುಹೃತು. ಶ್ರೀಕೃಷ್ಣಾರ್ಪಣಮಸ್ತು.
ಶ್ರೀ ರಾಘವೇಂದ್ರ ಶ್ರೀ ರಾಘವೇಂದ್ರ ಶ್ರೀ ರಾಘವೇಂದ್ರ ಶ್ರೀ ರಾಘವೇಂದ್ರ.